ಎತ್ತಿದ್ರ ನಾ ಎತ್ತಬಹುದು, ಆದ್ರ ನೀ ಎತ್ತಿದ್ರ ಶಂಕನಂಗಿಲ್ಲ. ಜಡೆಗೆ ಮಲ್ಲಿಗೆ ಮುಡಿದು ಮೊಸರು ಎತ್ತಿಕೋ ಹೆಣ್ಣು ನೀನು. ನಿನಗ ಇಷ್ಟು ಸಕ್ಕಿರ್ಬೇಕಾದ್ರ ತೊಡೆ ತಟ್ಟಿ ಮೀಸೆ ಗಂಡಸು ನಾನು ನನಗೆ ಸಿರ್ಬೇಡ. ಏನೋ ಒಂಟಿ ಹೆಣ್ಣು ಸಿಕ್ಕಿದೆ ಅಂತ ಬಾಯಿ ಬಿಟ್ಟು ಕೇಳಿದೆ. ಬರೋ ಮರ್ಜಿ ನಿನಗಿಲ್ಲ, ಬಿಡೋ ಮರ್ಜಿ ನನಗೂ ಇಲ್ಲ. ಇಷ್ಟಪಟ್ಟು ಓಡಿಸೋ ಕುದುರೆಗಿಂತ ಕಷ್ಟಪಟ್ಟು ಓಡಿಸೋ ಕುದುರೆ ಇದ್ರ ಬಹಳ ಮಜಾ ಬರ್ತದಂತ. ಕುದುರೆ ಮಲ್ ಮಲ್ ಅಂತಿರ್ಬೇಕ್, ಓಡ್ಸೋ ಸಾರಥಿ ಓಡಿಸ್ತೀನಿ ಅನ್ನೋ ಹುಮ್ಮಸ್ನಾಗಿರ್ಬೇಕ್. ಒಂದ್ 10 ಬಾರ್ ಹತ್ತಿ ಚಾಟ್ ಬಿಸಿದ್ರ ಕುದುರೆ ಟಕ್ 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 ಅಂತ ಓಡ್ತದೆ. ಬಾ, ಕಬಡ್ಡಿನೂ ಕಲಿಸ್ಕೊಡ್ತೀನಿ, ಕುಸ್ತಿನೂ ಕಲಿಸ್ಕೊಡ್ತೀನಿ. ಏನು ಚಿನಿಪಣಿ ಕಲಿಸೋದ್ರಾಗತ್ತು ಎತ್ತಿದ ಕೈ. ಬಾ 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 ಬಾ. ಎಲ್ಯಾವನೇ ಶುಪುಜ ಬಿಟ್ಟಂಗ.
ನಮಸ್ಕಾರ ರೀ. ಊರಾನ ಹಿರಿಯರ್ ಕಲ್ಲು ತಗೊಂಡ್ ನನಗ್ ಬೆನ್ನ ಹತ್ತಿದಾರ ಇಲ್ಲಿ. ನಿಮ್ ಗೌಡಪ್ಪ ಎಲ್ಲ ಕರ್ಕೊಂಡ್ ಬರೋಗತ್ತೇಳಿ. ಇಲ್ಲೇ ನೀವೇನ್ ನಡ್ಸಿದ್ರಿ ಇಲ್ಲಿ?
ಹೋಗ್ಲಿ, ಹನ್ಸ್ ಕಾಲಕ್ಕೆ ಹೋಗು, ದ್ವಾಸೆ ಬಿಡ್ಬೇಕು.
ಯಪ್ಪ, ಹಂಚ ಬಾಳ ಕಾದಾಗ ದಾಸಿ ಬಿಟ್ರ ನಾಕ್ ನಡಬರ್ಕ ಸಿಗ್ತೈತೆ.
ಸೀಡ್ರ ನಾನ್ ಸಿಡ್ತೈತೆ ಹೋಗಲೇ.
ಯಾಡ ಬರೀ ಯಾಕ್ರಿ ಇಟ್ಟು ಚಿಲ್ಲರ್ ಮುದ್ದೆ ನಮ್ಗೆ ಯಾಕೈನ ಉಂಗ್ರ ಯಾಕ್ರಿ?
ಆಫರ್ ಹೆಂಗ್ ಬರ್ತಾವಳ ಬರಂಗಿಲ್ಲ, ತಗೊಂಡ್ 5 ನಿಮಿಷ ಬಿಟ್ಟು ಬರೋ.
ಯಾಕ ನೀವ ಒಂದ್ 5 ನಿಮಿಷ ಬಿಟ್ಟು ಬರೋರ್ಲೆ? ನಮ್ ಕೆಬ್ಬಂದ್ ಐತೆ. ಅರೇ ನೀವ ಯಾರು ಬರ್ರಿ, ನೀವು ಮನಸ್ಸು ಮಾಡ್ರಿ, ವಿಮಾನದ ತಗೊಂಡ್ ಬರ್ರಿ ಬೇರೆ ದೇಶ.
ಹೇ ಗೌರ್ಯ, ಕೊಟ್ಟು ಕೊಟ್ಟು ಖರೀದಿ ಮಾಡೋ ಹಂಗಿದ್ರ ಇದ್ರ 10 ಪಟ್ಟು ತರ್ತೀನಿ, ಆದ್ರ ನನಗಿದ್ದ ಬೇಕು.
ಆಕಿ ಗಂಡ ಗೊತ್ತಾತರ ಹಿಡ್ಕೊಂಡು ಗುಮ್ಮತಾನ್ರಿ.
ಗುಮ್ರ ಗುಮ್ಮಲಕ್ಕರ ನನಗೆ ಇದಾವ.
ಮತ್ ನೀ ಇಟ್ಟು ಬರಗೇಟದ ನನಗಾರ ಏನ್ ಗೊತ್ತ? ಹೊಟ್ಟೆ ಅದ ಬೇಕನ್ರಿ. ಒಂದ್ ಕೆಲಸ ಮಾಡ್ರಿ, ಅಲ್ಲಿ ತೋಟದಾಗ ನಮ್ ದನದ ಮನಿ ಐತ್ರಿಲ್ಲ, ಅಲ್ಲೇ ಆಡೋ ಕಾಲಾಗ ಒಂದ್ ಸ್ವಲ್ಪ ಆಡ ಸರಿಸಿ ಕುಂದಿರಿ, ನಾ ಕರ್ಕೊಂಡ್ ಬರ್ತೀನಿ ಹೋಗ್ರಿ.
ಆಡಿನ ದಡ್ಡಿಯಾಗ
ಅದಕ್ಕೇನ್ ಸಂಬಂಧ ಐತ್ರಿ? ಹಿರಿಯರ್ ಒಂದ್ ಮಾತು ಹೇಳ್ಯಾರ, ಹೊತ್ತು ಬಂದ್ರ ಕತ್ತಿ ಕಾಲ್ ಹಿಡಿಬೇಕತ್ತ. ಜಾಗ ಇಲ್ಲ ಪಲ್ಯ ಆಡೋ ಸರ್ಸ ಕುಂದ್ರ ಕರ್ಕೊಂಡ್ ಬರ್ತೀನಿ ಹೋಗ್ರಿ ನಾ.
ಕರ್ಕೊಂಡ್ ಬರ್ತೀರ? ಏ ಗೌರಿಯ, ಈ ಆಡ್ಕಳಿಗೆ ತಂದು ನಮ್ ದಡ್ಡ್ಯಾಗ ಕಟ್ಲಿಲ್ಲ ಅಂದ್ರ ನನ್ನ ಕೈಯಾಗ ಸಿಕ್ಕ ನೀ ಕಟ್ತಿ.
ಅಕಸ್ಮಾತ್ ನಾ ತಂದ್ ಅಲ್ಲಿ ಕಟ್ಟಿನಂದ್ರ ನನ್ನ ಕೈಯಾಗ ಸಿಕ್ಕ ನಾನಾಗಿಲ್ರ ಅದನ್ನ ಅವ ಅನ್ನಂಗಿಲ್ಲ, ನಾನು ಅನ್ನಂಗಿಲ್ಲ, ನಾವ್ ಮಾತಾಡ್ಕೊಂಡಿರೋ ಅದನ್ನ.
ಏ ಸುಬ್ಬು, ಅಲ್ಲೇನ್ ನೋಡ್ತಿ? ಇಲ್ಲಿ ನೋಡ. ಅಲ್ಲಿ ಬಾಳ ಮೂಗ್ ಮುರಿಬೇಡ, ಮೂಗುಬಟ್ಟು ಬಿಚ್ಚಿ ಕೆಳಗ್ ಬಿದ್ದೈತಿ. ಮತ್ತ ನಾನು ಹುಡುಕಿ ಕೊಡ್ದಾದಿತ್ತಂತ. ನಿನ್ನ ಟೈಮ್ ಚಲೋ ಐತಿ, ಇವತ್ತು ಗೌರಿಯ ಬಂದಾನ. ಇರ್ಲಿಲ್ಲ ಅಂದ್ರ ಕಾಣಲ್ಲ. ಇನ್ನೊಮ್ಮೆ ಸಿಗ ನೋಡಕ್ಕೆ. ಭೋಗ್.
ಏನ್ ಅನಸ್ತ್ರ?
ಭೋಗ್.
ಮೂಗ್ ಕಾಣಿಸ್ತ್ರ.
ಅಣ್ಣ, ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನ ಪ್ರಾಣ ಕಾಪಾಡಿದ್ರಿ. ನಿಮ್ಮ ಉಪಕಾರನ ನಾನು ಯಾವತ್ತಿಗೂ ಮರೆಯೋದಿಲ್ಲ.
ಹಾಗೇನಿಲ್ಲ, ಪ್ರತಿಯೊಂದು ಮನುಷ್ಯ ಮಾಡುವ ಕರ್ತವ್ಯ ನಮ್ಮದು ಅಷ್ಟೇ. ಆದ್ರೆ ಒಂದು ಸತ್ಯವಾದ ಮಾತನ್ನು ಹೇಳ್ತಾ ಇದ್ದೇನೆ, ಇಂಥ ಕೆಟ್ಟ ಶ್ರೀಮಂತರ ಸಹವಾಸ ಮಾಡೋದು ಒಳ್ಳೇದಲ್ಲಮ್ಮ. ದಯವಿಟ್ಟು ಇವರಿಂದ ನಾವು ದೂರ ಇರುವುದಷ್ಟೇ ಚಲೋ. ಆದ್ರೆ ಯಾವ ವಿಷಯ ಯಾರ ಮುಂದೆ ಹೇಳಬಾರ್ದಂತ ನಾನು ಬಚ್ಚಿಟ್ಟಿದ್ದೆವು. ಇವತ್ತು ಅದೇ ವಿಷಯ ನಿಮ್ಮ.